ಅದು ಏಳು ತೊಗಲ ಹೆಸರು ಏನಂತ ಕೇಳ್ಯಾರ ಅವರು.
ಏಳು ತಗುಲ.
ಆ ಚರಮ ತೊಗಲ ಒಂದರೆ ಅದು.
ಏ ಬಸಣ್ಣ, ಶಿವಾನ ಮಾಸ್ತರ್ ಕೇಳ್ಯಾರ ಅದನ್ನ.
ಏನ್ರಿಪ್ಪ? ಕೇಳಿ ಇದೇನ್ ದೊಡ್ಡದಾಗದ್ರಿ?
ಏಳು ಚರ್ಮದ ಹೆಸರು ನೀ ಹೇಳ್ತೀಯ?
ನನಗೇನು ಗೊತ್ತಿಲ್ಲ ತಿಳಿದ್ರೇನು?
ಹೇಳ ನೋಡಪ್ಪ.
ನಾ ದಿನ ಇದನ್ನ ಸಾಲಿ ಕಲ್ತದನ್ರಿ.
ನೀ ಹೇಳ್ತಿ?
ಹೌದು.
ನೀ ನನ್ಕಿಂತ ಬಾಳ ಶಾನೆ ಆದಪ್ಪ, ಹೇಳ ನೋಡೋನು.
ಸರ, ಇದು ಮ್ಯಾಗಿನ ತೊಗಲ್ರಿ ಇದು.
ಹಾ, ಒಂದಾತ.
ಇದ್ರ ಒಳಗಿನ ತೊಗಲ್ ಒಂದೈತ್ರಿ, ಇದ್ರ ಒಳಗೊಂದೈತ್ರಿ, ಇದ್ರ ಒಳಗೊಂದೈತ್ರಿ, ಇದ್ರ ಒಳಗೊಂದೈತ್ರಿ, ಹಿಂಗ ಏಳು ಅದಾವ್ರಿ.
ಹಾ ಹಾ ಹಾ
ಮತ್ ಇದ್ರ ತೊಗಲ್ ಬೇರೆ ಅದಾರ. ಮತ್ತ ಈ ಹೊಂತಿನ ತೊಗಲ, ಆಡಿನ ತೊಗಲ, ಎಮ್ಮಿ ತೊಗಲ, ಕ್ವಾಣಿನ ತೊಗಲ.
ಏನ ಹಂಗಲ್ಲ, ಏಳು ಚರ್ಮ ಅದಾವ, ಈ ಚರ್ಮದ ಹೆಸರು ಏನಂತ ಕೇಳ್ಯಾರ.
ಹೌದು ಹೌದು, ಹೆಸರು ಕೇಳ್ಯಾರ ಸನಿ ಅವ್ರು. ಹೌದು
ನೀ ಮಗನ ತಳಗಿನ ತೊಗಲ ಅದ್ರ ತೊಳಗಿನ ತೊಗಲ ಏಳು ತೊಗಲ ಮಾಡಿಬಿಟ್ರಿ ಇವ.
ಹೌದ್ರಿ.
ಅಂದ್ರೆ ಇವ್ನ ಹೆಂಗ ಆತಂದ್ರಿ, ಇವತ್ತ ನಾಳೆ ನಾಡ್ದ 7 ದಿವ್ಸ ಮುಗಿಸ್ಬಿಟ್ರಿ ಇವು.
ಹೌದು ಹೌದು, ದಿನ 7 ದಿನ ಅದಾವ್ರಿ. ಹಾಂ ರೀ, ಆತ್ರಿ, ಜಟ್ ಕಡಿತ್ರಿ. ಏನೊಮ್ಮೆ ಹೇಳ್ರಿ ನೀವು.
ಹಿಂಗ ಕೇಳ್ಯಾರ.
ಹೌದು,
ಇನ್ನು ಸಿದ್ದವಕ್ಕ ಬಾಳ ಚಂದ ಮಾತಾಡಿದ್ರು. ಮಲ್ಲಾನ ಸಿದ್ದವಕ್ಕ ಹಾಡದ್ ನೋಡಂತೆ ನನಗೂ ಎದ್ ಜಿಗಿದಾಡಂಗ ಅನಿಸ್ತು.
ನನಗೊಂದ್ ಆತ್ರಿ.
ನಿನಗೇನಾತ್ ಮಗನ?
ಆ ಹೊತ್ತಿ ಕಟ್ಟಿ ಮಾರ್ಯಾವ ತಾಳ ಬಿಡಿತಾನ್ರಲ್ಲ, ಅವ್ನ್ ಎತ್ತಿ ತಗೊಂಡ್ ಹಿರಂಗ ಆತ್ರ ನನಗ.
ಮೊದಲ ಪಾವ್ ಕಿಲೋ ಬಿಡ್ಲ ಅವ.
ಎಷ್ಟನವ
ಪಾವ್ ಕಿಲೋ.
ಹೆಂಗದಾನ ಹೇಳವ?
ಅಲ್ಲ, ನಮ್ಮ ಅಕ್ಕ ಹೇಳ್ತಾಳ,
ಮೊದ್ಲ ಗಾಡಿ ಮ್ಯಾಗಿನ ಹಲ್ಲೆಗೆ ನಮ್ಮ ಮಗ ಹೆಂಗ ಮಾತಾಡ್ತಾನ ನೋಡು.
ಅಲ್ಲ ನಮ್ ಸಿದ್ದವಕ್ಕ ಬಂದ ಕೂಡ್ಲೆ ಬಂದ ಕೂಡ್ಲೆ ಚಾಲೂನ ಮಾಡಿಬಿಟ್ಲು.
ಹೌದು, ಏನ್ ಮಾತಾಡ್ರಿಪ್ಪ ಅಕ್ಕವ್ರು?
ಏನೇನು ಮಾತಾಡಿದ್ರು ಏನೇನಿಲ್ಲ, ಬಂದ ಕೂಡ್ಲೆ ನಿಂಗೆ ಚಾಲು ಮಾಡಿಬಿಟ್ರು ಅವ್ರು.
ಅವ್ರು ಅಲ್ಲಲ್ಲ.
ಹೇಳಿದ್ರು, ಅವ್ರು ಏನ್ ಹೇಳಿದ್ರು, ನಾ ಬರುದ ಇಟ್ಟೊತ್ತಿಗೆ ಬರ್ತೀನಿ, ಎಲ್ಲಿ ಹೋದಲ್ಲಿ
ಏನ್ರಿಪ್ಪ ಈಗ ಏನ್ ಮಾಡೋರು ನೀವು? ಹೌದು
ನಾ ಬರುದ ಇಟ್ಟೊತ್ತಿಗೆ ಬರ್ತೀನಿ, ಇದನ್ನೆಲ್ಲ ನಮ್ಮ ಅಣ್ಣತಮ್ಮರು ಒಪ್ಕೋತಾರ ಅನ್ನೋದು ನನಗೆ ಆತ್ಮವಿಶ್ವಾಸ ಅದ.
ಹೌದು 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 ಹೌದು.
ನಾನೊಂದು ಮಾತು ಹೇಳ್ತೀನಿ ಸಿದ್ದವಕ್ಕ, ಆತ್ಮವಿಶ್ವಾಸ ಅದ ಅಂತೇಳಿ ಅಣ್ಣತಮ್ಮರು ನೀರಾಗ ಮುಳುಗಿಸಿ ಕುತ್ತಿಗೆ ಕೊಯ್ಯಿ ವ್ಯವಹಾರ ಮಾಡಕ್ ಹೋಗ.
ಏನ್ರಿಪ್ಪ? ಯವ್ವ, ನಿನ್ನ ಕೈ ಮುಗಿತು ನಮ್ಮ ಅವ್ಗೊಳ್ರಿ. ಹೌದು
ವಿಚಾರ ಮಾಡ್ರಿ ನೀವು.
ಹೌದಾ?
ತವ್ರ ಮನೆಗೆ ಬಂದು ದುಡುಕಿ ಮಾಡ್ಬೇಕಾದ್ರ 11 ಬಾರಕ ಬರುದು, ಗಂಡನ ಮನೆಗೆ ಹೋಗ್ಬೇಕಾದ್ರ ನಸುಕಿನಾಗಿ ಅದು ತುಂಬಿಕೊಂಡು ಹೋಗುದು. ಇಂಥ ಹೇಸಿ ಗುಣ ನಿನ್ನಲ್ಲಿ ಯಾಕದ ಒತ್ತು?
ಬಂಗಾರ ಬೆಳ್ಳಿ ಬರ್ತೈತಿ ಅನ್ನೋ ಗುರ್ತೈತಿ ಕಾಯಿ. ಹೌದು,
ಅಲ್ರಿ ವಿಚಾರ ಮಾಡ್ರಿ. ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕಾದ್ರ ತವ್ರ ಮನ್ಯಾಗ ಆಗೋದು, ಪಂಚಾಯತಿ ಡಬ್ ಹಾಕೋದಾದ್ರ ತವ್ರ ಮನ್ಯಾಗ ಹಾಕೋದು, ತಿಂದ ದಾಮ ಆಗಬೇಕಾದ್ರ ತವ್ರ ಮನ್ಯಾಂದ ತಿನ್ನೋದು, ರೊಕ್ಕ ಒಯ್ದಾದ್ರ ಗಂಡಗ್ ಹೋಗಿ ಕುರ್ಸಾಲ್ಯಾಗ ಕೊಡುದು.
ಮತ್ತ ನೋಡ್ರಿ, ಯಾ ಕುರ್ಸಲ್ಲಿ ಏನ ಬೇಡ್ರಿ ನೀವು.
ಮತ್ತ
ನಮ್ಮ ಮಾಮಾಗ ನೀವು ಹೆತ್ತರ ನಾವು ಎದ್ದು ಹೋಗ್ತೀವಿ ಮತ್ತೆ ಸುಮ್ಮನೆ. ಹ್ಞೂ ಹ್ಞೂ ಹೆಣ್ಣು ಕೊಡ್ತಾನ ನಮಗೆ ಮತ್ತೆ ಸುಮ್ಮನೆ ಮಾಮಾಗ ಬೇಯ್ದನ್ರಿ.
ನಿಮ್ಮ ಅಮ್ಮಾಗ ನಿಮ್ಮ ಅಕ್ಕಗೆ ಹೇಳೋದ, ನಮ್ಮ ಅಕ್ಕಗೆ ಹೇಳೋದ.
ನಮ್ಮ ಅಕ್ಕಾಗ ಬೇಯ್ರ್ಲ.
ಅಮ್ಮಕಾಗ ಬೈರಿ.
ಅಂದ್ರ ಒಟ್ಟ ಹಂಗಟ್ ಹಿಂಗಟ್ ಮಾಡಿ ಸಿದ್ದಾಕ ಕೈಲಿ ಒದ್ಸಾವ್ರಿ ಮೊಮ್ಮಗ ಇವ. ನೋಡು, ಎಟ್ಟ ಇದ್ರು ಅಕ್ಕ ಎರಡನೇ ತಾಯಿ ಅಂತ ಹೇಳ್ಯಾರ.
ಹೌದು. ಏ ತಾಯಿ ಅಲ್ರಿಪ್ಪ. ಹೌದು.
ಅಕ್ಕಗೆ ಏನು ಅನ್ನಕ್ ಬರಂಗಿಲ್ಲ, ಇನ್ನ ಗಂಡಗೆ ಬೇಯ್ಬೇಕಾಕಿರ್ತದ. ಬುದ್ಧಿ ಮಾತು ಹೇಳೋದ. ಅಪ್ಪ ಇದ್ರಿಗೆ ಕೂತಾನಿಲ್ಲಿ, ಅಪ್ಪನ ಮುಂದೆ ಮಗಳಿಗೆ ಇವತ್ತು ಅಕ್ಕಗೆ ಹೇಳುದದ.
ಹೌದಾ? ಏನ್ ಹೇಳ್ಬೇಕತ್ರಿಪ್ಪ?
ಅಪ್ಪರು ಒಂದು ಮಾತು ಹೇಳೋದದ, ಈ ಮಗಳನ್ನ ಬಾಳ ನಂಬಾಕ್ ಹೋಗ್ಬೇಡ್ರಪ್ಪ,
ಆ ಕಡೆ ದೂರ ಇಡ್ರಿ ಅಪ್ಪಾಜಿ ಅವರು.
ದೂರ ಇಡ್ರಿ.
ಹೌದು.
ಈ ನೀವೆಲ್ಲ ಮೆಂಬರ್ ಮಾಡಿಸಿದ್ರಿ, ಎಲ್ಲಾನು ಮಾಡಿಸಿದ್ರಿ ಕರೆ, ನೀವು ನಾಳೆ
ಹೌದು. 10 ಲಕ್ಷ ರೂಪಾಯಿ ನಾನು ಮುನ್ಷಾಳ್ರಿ ಅಕ್ಕ ಮೆಂಬರ್.
ಕರೆ ನನ್ನ ನೀರ ಮುಣುಗಿಸಿ ಮಗಳ ಸಲುವಾಗಿ ದೂರ ಇಡಾಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಒಂದಿಟ್ಟ ಚಟ ಸುಮಾರು.
ಹೆಂಗ್ರಿಪ್ಪ? ಹೆಂಗಪ್ಪ?
ಎಲ್ಲಾನು ಮತ್ತೆ ತಿಂದು ಉಂಡು ಎಲ್ಲಾ ಮಾಡಿ ಮತ್ತೆ ಗಂಡನ ಮನೆಗೆ ಹೋಗೋದು ಇಲ್ಯಾನ ಉಳಿಸಾಳ ಬಗದ್ರಿ. ಅದಕ್ಕೆ ಈಗ ಅಕ್ಕನ ಮಗಳ ಮೇಲೆ ಹೇಳೋದದ.
ಏನ್ರಿಪ್ಪ?
ಅಕ್ಕ ನಿನ್ನ ಮಗಳಂತಲೇನೈತಿ ಏನೈತಿ ಅಂತದೇನೈತಿ, ಅಕ್ಕ ನಿನ್ನ ಮಗಳ ಅಂತಲೇನೈತಿ ಏನೈತಿ ಅಂತದೇನೈತಿ.
ಏ ಅಕ್ಕ ನಿನ್ನ ಮಗಳ ಅಂತ ಸುಂಬುಳ್ಳ ಐತಿ. ನಾ ಹೇಳಿಲ್ರಿ ಅದನ್ನ, ನಮ್ಮ ಮಲ್ಲು ಹೇಳೇನ್ರಿ ಮಲ್ಲು. ಹುಚ್ಚಾದ್ನಿ ಹೋಗು ನಾನು ಒಟ್ಟೆ.
ಹಂಗೇನಿಲ್ಲ.
ಹೌದು.
ಅಲ್ಲೋ, ಆ ಒಂದದ್ದು ಯಾವಾಗ ನೆನಪಿಟ್ಕೊಂಡಿ ಮಗನ ನೀ?
ಇಲ್ರಿ ಹಂಗ.
ಅದಕ್ಕೆ ಇರ್ಲಿ, ತಾವೆಲ್ಲರೂ ಕೂಡ ಭಕ್ತಿ ಪ್ರೀತಿ, ನಿಮ್ಮ ಪ್ರೀತಿ ಎಂತದೈತಿ ಅಂತ ಕೇಳಿದ್ರೆ, ಇದು ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಇತಿಹಾಸಗಾರ ಹೇಳ್ಯಾರ.
ಏನ್ರಿಪ್ಪ? ಏನತ್ರಿಪ್ಪ?
ಸಕ್ಕರೆ ಜಿಲ್ಲಾ ಅಕ್ಕರೆ ತಾಲೂಕು ನಕ್ಕರೆ ಗ್ರಾಮ ಯಾವ್ದಾದ್ರು ಇದ್ರ ಅದು ಅಳವಾಡಿ ಪುಣ್ಯಕ್ಷೇತ್ರ. ಸಭಾದೊಳಗೆ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರೇ, ಕೈ ಎತ್ತಿ ಹೇಳ್ತಕ್ಕಂಥ ಮಾತು.
ಹೌದು ಹೌದು.
ನಿಮ್ಮ ಪ್ರೀತಿ ಎಂತಾದ. ನಾವು ಅಳಗವಾಡಿಗೆ ಒಮ್ಮೆ ದೊಡ್ಡ ಜಾತ್ರೆಗೆ ಒಮ್ಮೆ ಕಾರ್ಯಕ್ರಮಕ್ಕೆ ಬಂದಿದ್ವಿ.
ಹಾ ಹಾ ಬಂದೀವ್ರಿಪ್ಪ.
ನಮ್ಮ ಅಪ್ಪು ಅಣ್ಣನ ಜೊತೆ ಒಮ್ಮೆ ಕಾರ್ಯಕ್ರಮ ಕೊಟ್ಟಿವಿ.
ಹೌದು.
ಅಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಗಿ ಜನ ದಂದ್ಲಿ ಮಾಡಿದ ಕರೆ, ಅಳಗವಾಡಿ ಒಳಗೆ ಕಾರ್ಯಕ್ರಮ ನಡೆಸ್ತಾರೋ ಏನಿಲ್ಲೋ, ಬಹಳ ದಂದ್ಲಿ ಮಾಡ್ತಾರ ಅನ್ಕೊಂಡಿದೀವಿ ಕರೆ, ಇವತ್ತು ನಿಮ್ಮ ಪ್ರೀತಿ ಎಂತಾದೈತಿ ಅಂತ ಕೇಳಿದ್ರ, ನೀರಾಗ ಹೋಗುದ್ರು ಮುಣಗಂಗಿಲ್ಲ, ಬೆಂಕಿಯಾಗ ಹೋಗುದ್ರು ಸುಡಂಗಿಲ್ಲ, ಗಾಳಿಗೆ ಹೋಗುದ್ರು ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕ್ಕಡಿಯಾಗಿಟ್ಟು ತೂಗುತ್ತನಂದ್ರು ತೂಗಂಗಿಲ್ಲ.
ಹೌದು.
ಅಂತ ಪ್ರೀತಿ ಎಲ್ಲಿ ಐತಿ ಅಂತ ಕೇಳಿದ್ರ ಅದು ಅಳಗವಾಡಿ ಗ್ರಾಮದೊಳಗ ಸಭಾದೊಳಗ ಕೈ ಎತ್ತಿರತಕ್ಕಂಥ ಮಾತದ ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಅದಕ್ಕೆ ತಾವೆಲ್ಲರೂ ಕೂಡ ಭಕ್ತಿ ಪೂರ್ವಕವಾಗಿ ಕೂತಿದ್ರಿ.
ಹೌದು.
ಇದೇ ಪ್ರೀತಿಯನ್ನ ಕಡಿವರೆಗೂ ಕೂಡ ತಾವು ಕುಂದಿರ್ಬೇಕಾಗಿ ವಿನಂತಿ ಕೇಳ್ಕೊಂಡು, ಇನ್ನು ಚರ್ಮದ ಹೆಸರು ವಿಜ್ಞಾನಿಗಳ ಏನೇ ಹೆಸರಿಟ್ಟಾರ ಅದ್ರ ಹೆಸರು ಇವತ್ತಿನ ದಿವಸ
ಕೇಳ್ಕೊಂಡು ಏನ್ ಇಟ್ಟಾರಿಪ್ಪ? ಹೌದು ಹೇಳ್ತೀರಿ ನಾವು
ನೀ ಬೇಡ.
ಇಂಗ್ಲೀಷ್ನಾಗ. ನಾವು ಹೆಂಗ ನೀವು ಹೆಂಗತ್ರಿ ಹಂಗ್ರಿ. ಹಾಂ ಮಾಡಿದೇವ್ರಿ ಇನ್ನು ಅವ್ರು ಕೊಟ್ಟು ಕೊಟ್ಟು ಬಿಟ್ಟು ಪಾಳೆ.
ಅದಕ್ಕ ವಿಜ್ಞಾನಿಗಳ ಈ ಚರ್ಮದ ಹೆಸರು ಏನಂತ ಹೆಸರಿಟ್ಟಾರಪ್ಪ ಅಂತ ಕೇಳಿದ್ರ, ಸ್ಟ್ರಾಟ್ರಮ್ ಕಾರ್ನಿಯಮ್ ಅಂತೇಳಿ ಒಂದನೇ ಹೆಸರ, ಸ್ಟಾಟ್ರಮ್ ಲುಸಿಡಮ್ ಅಂತೇಳಿ ಎರಡನೇ ಹೆಸರ, ಸ್ಟಾಟ್ರಮ್ ಗ್ರ್ಯಾನ್ಯುಲಿಸಮ್, ಸ್ಟಾಟ್ರಮ್ ಸ್ಪಿನೋಸಮ್, ಸ್ಟಾಟ್ರಮ್ ಬಸಲೆ, ಡರ್ಮಿಸ್ ಹೈಪೋಡರ್ಮಿಸ್ ಅಂತ ಹೇಳಿ ಕಿಶಿಂದ ಚರ್ಮದ 7 ಹೆಸರಿಟ್ಟಾರ.
ಏನ್ರಿಪ್ಪ? ಒಂದು ಹೌದು. ಹೌದು ಇಟ್ಟಾರಿಪ್ಪ.
ಇದು ಸರ್ಜೋಡಿ ಸಹಕಲಾವಿದ್ರು ಕೇಳ್ತಕ್ಕಂಥದ್ದು ವಿಜ್ಞಾನಿಗಳ ಆ ಚರ್ಮಕ್ಕೆ ಹೆಸರಿಟ್ಟಾರ.
ಹೌದು.
ಇದು ನನಗೆ ತಿಳಿದ ಪ್ರಕಾರ, ಇದು ಇತಿಹಾಸಗಾರ ವಿಜ್ಞಾನಿಗಳು ಹೇಳಿದ ಮಾತು
ಮತ್ತ ಇದು ಅಲ್ಲಪ್ಪ ಅಂದ್ರೆ ನೀವು ಇಂಥದೈತೆ ಅಂತ ಹೇಳ್ಬಹುದು, ನಮ್ದೇನು ಅಭ್ಯಂತರ ಇಲ್ಲ.
ಹೇಳ್ಬೋದು. ಮತ್ ಇದಕ್ಕೆ ಅಡ್ಡಗಟ್ಟಿನಿ, ಹಂಗ ಹೇಳಿದಿ, ನಾ ಹಿಂಗ ಹೇಳಿನಿ, ಸ್ಟೇಜ್ ಮ್ಯಾಲ ನೀ ಕುತ್ತ ಹೇಳ್ಬೇಕು, ನಾನು ಇಲ್ಲಿ ಕುಂದ್ರಸ್ಯಾನ ತಾ ಗಾಡಿ ಹೋಗ್ಯಾನ.
ಮಕ್ಕೊಂದಾರ ಅವರು. ಹೌದು ಹೌದು
ಹಿಂಗ ಬ್ಯಾಡ, ವಿಷಯ ಗಟ್ಟಿ ಇರ್ಬೇಕ. ಮೋಹ ಹೆಂಗ್ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ತೀರಿ ನಿಮಗ್ ಬಿಟ್ಟದ್ದು.
ಹೌದು
ಈ ದೈವದ ಕಡೆ ತಾಳಿ ಹೊಡೆಸ್ಕೊಂಡು ಚಪ್ಪಾಳೆ ಹೊಡೆಸ್ಕೋಬೇಕು.
ಹೌದ್ರಿಪ್ಪ.
ಹೆಚ್ಚು ಮಾಡಿ ಮಂಗಳಾರತಿ ನೀವು ಮಾಡ್ಬೇಕು,
ಅಂತ ವಿಷಯ ನೀವು ಮಾತಾಡ್ಬೇಕು.
ಹಂಗ ಮಾತಾಡ್ಬೇಕು. ಇನ್ನು ನಾವೊಂದು ಕೇಳುದ,
ಏನ್ ಕೇಳ್ಬೇಕತ್ರಿಪ್ಪ?
ಶಿವನ ಮಾಸ್ತರ್ ಅಂತವ್ರು ಇಬ್ರದಾರ.
ಹೌದು, ಶಿವಣ್ಣ ಮಾಸ್ತರ್ ಅಂತವ್ರು ಇಬ್ರು ಅದಾರ.
ಇವನಂಗ ಅವ ಅದಾನ ನೋಡಾಕ,
ಇವನಂಗ ಅವ ಅದಾನ ನೋಡ್ಲಕ್ಕ,
ಅವನಂಗನು ಇವ ಅದಾನ,
ಅವನಂಗ ಇವ ಅದಾನ,
ಇಬ್ರು ನೋಡಾಕರೆ ಸೇಮ್ ಅದಾರ.
ಸೇಮ್ ಅದಾರ.
ಅದ್ರಾಗ ಒಬ್ಬ ಅಂದ,
ಏನಂದ್ರಿಪ್ಪ?
ಅವನಂಗ ಜರ್ ನಾ ಇದ್ದೆ ಅಂದ್ರ,
ಹಾ,
ಅವನಂಗ ಜರ್ ನಾ ಇದ್ದೆ ಅಂದ್ರ ನಾ ಸತ್ ಹೋದೆವು ಯಪ್ಪ ಆತನ.
ಏನು ಅವನಂಗ ಜಾರ್ ಕರ್ತ್ ನಾ ಆದ್ನಿ ಅಂದ್ರ ನಾ ಸತ್ ಬಿದ್ನಿ. ಹೌದು ಸ್ನೇಹ ಅಂತದು
ಇವನಂಗ ಅವ ಯಾರು, ಅವನಂಗ ಇವ ಯಾರು, ಅವನಂಗ ನಾ ಜರ್ ಇದ್ದೆ ನಾ ಸತ್ ಬಿದ್ದೆ ಅನ್ನೋದು ಇದರ ಅರ್ಥ ಏನು?
ಇದು ನನಗೆ ಗುರ್ತೈತಿ.
ಮಗನ ಹೋಗಿ ಅವ್ರಿಗೆ ಹೇಳಿ,
ಹೇಳ್ತನಲ್ಲ, 500 ಕೊಟ್ರೆ ಹೇಳಿ ಬಿಡ್ತೀನಿ ನಾ.
ರೊಕ್ಕದ ಸಲುವಾಗಿ ಯಾರ ಮಾಡವ್ರಿ ಮಗ.
ಹೌದು,
ಇದು ಮುಂದಿನ ಸಂದಿಗೆ ಇದರ ಅರ್ಥ ಏನ್ ಅಂತಕ್ಕಂಥದ್ದು ನಿನಗತ್ತೆ ಎಲ್ಲರೇ ಬರೇ ಹಂಗಾತು ಹಿಂಗಾತು ಬರೀ ಹಿಂಗ್ ಬ್ಯಾಡ ಶಿವನ ಮಾಸ್ತರ.
ಅವ್ರು ಹೇಳ್ತಾರಿಪ್ಪ. ಕುಸ್ತಿ ಬರ್ರಿ
ಬಾಳ 4-5 ತಿಂಗಳಾತು ಎಲ್ಲಿ ಗಂಟು ಬಿದ್ದಿಲ್ಲ ಅಂತ ಬಂದ ಕೂಡ್ಲೆ ಗಡಬಡಕ್ ಬಿದ್ದು ಜರ್ ಎಲ್ಲರ ನನ್ನ ಬಡತಕ್ಕ ಸಿಕ್ಕಿ
ನೀವು.
ಆ
ಹೌದು,
ಹಾ ಎಲ್ಲರ ಗಡಬಡಕ್ ಬೀಳಾಕ್ ಹೋಗ್ಬೇಡ, ಸಮಾಧಾನಲೇ ತಿಳ್ಕೊಂಡ ಹೇಳಿದಿ.
ಉಳ್ಕೊಂಡ
ಏನ್ ಹೇಳಿದ್ ನನಗ?
ಏನತ್ರಿಪ್ಪ?
ಸ್ಟೇಜ್ ಮೇಲೆ ಕುಂದ್ರು ಗಾಡಿಗೆ ಹೋಗಿ ಯಾರಿಗಾರ ಕೇಳ್ಕೊಂಡು ಬಂದು ಹೇಳುದು ಏನ್ ದೊಡ್ಡ ಆಗದಲ್ಲ ಅಂತ ಹೇಳಿದಿ. ನೀ ಗಾಡಿಯಾದಾಗ ಹೋಗ್ಯದಿ, ಗಾಡಿಯಾದಾಗ ಕೂತದಿ, ಯಾರಿಗೆ ಫೋನ್ ಹಚ್ತಿ, ಯಾರಿಗೆ ತಿಳ್ಕೊತಿ, ಯಾರಿಗೆ ಹೇಳ್ಕೊಂಡ್ ಬಂದು ಉತ್ತರ ಹೇಳ್ತಿ ಹೇಳು.
ಹೌದು,
ಹೇಳಿದ ನೀ ಗೆದ್ದಂಗ ನಾ ಬಿದ್ದಂಗ. ಯಾಕ್ರಿ?
ನನಗ ಇಲ್ಲಿ ಟೇಜ್ ಮೇಲೆ ಕುಂದ್ರು ಗಾಡಿಗೆ ಹೋಗಬೇಡ, ಯಾರನ್ನು ಕೇಳಬೇಡ, ಬುಕ್ಕ ಓದ್ಬೇಡ ಅಂತ ಹೇಳ್ಯಾನ. ಯಾಕ್ರಿ ನಾ ಅವನಾಗ ಏನು ಸವಾಲ್ ಹಾಕಿ ವಾದ ಮಾಡವಲ್ಲ, ತಗಲು ಮಾಡವಲ್ಲ.
ಹ್ಞೂ, ಇನ್ನು ನೀವು ಗಾಡಿ ಮತ್ತೆ ಮನೆಯಲ್ಲಿ ಮತ್ತೆ ಈ ಟೇಜ್ ತಳಗ ಇಳಿದ್ರಿ ನೀವು ಜರ್ಕರ್ ತಿಳಿದ್ರೆ ನಿಮ್ಮ ದೇವ್ರ ಆಣೆಗಿತ್ತು ಮತ್ತೆ.
ಏ
ಹೌದಾ?
ನೋಡು, ಕುಂದ್ರಲಾಕ ಬರ್ತದ.
ಹೌದು.
ಖರೆ ನಾ ಕೇಳಾಗ ಅವ್ರು ಇಲ್ಲೇ ಇರ್ಬೇಕಲ್ಲ. ಈಗ ಅವ್ ಯಾರಿಗೆ ಫೋನ್ ಹತ್ತ ಅನ್ನೋದು ಯಾರಿಗೆ ಗೊತ್ತೈತಿ?
ಇವ್ರಿಬ್ಬರನ್ನು ಬಿಟ್ಟಾನಲ್ಲಿ ಕೇಳಾಕ.
ಯಾರನ್ನ?
ಇವ್ರಿಬ್ಬರನ್ನು.
ಏನ್ ಉತ್ತರ ಅವ್ರು ಹೇಳ್ತಾರನ?
ನೋಡ್ಲೆ ಹಾಪ್ ಬನ್ನಿಯಲ್ಲಿ ಹೆಂಗ ಯಾರು ಇದು. ಹೌದು.
ಅವ್ರು ಹೆಂಗಾರ ಇರ್ಲಿ.
ಹೌದು.
ಅದಕ್ಕೆ ತಾವೆಲ್ಲರೂ ಕೂಡ ಇಲ್ಲಿ ತನ ಭಕ್ತಿಪೂರ್ವಕವಾಗಿ ಕೂತಿದ್ರಿ.
ಅಣ್ಣ, ನನಗೊಂದು ಸ್ಕೂಲ್ ಶರ್ಟ್ ಅದ್ನ.
ಅದಕ್ಕೆ ತಾವೆಲ್ಲರೂ ಕೂಡ ಶಾಂತತ್ವವನ್ನು ಕಾಪಾಡಿಕೊಂಡು ಇದೇ ರೀತಿ ಹೊತ್ತು ಹೊಂಡುತನ ಕೂಡ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ನಾಲ್ಕು ನೋಡಿ ಕ್ಯಾಲೆ ಹಾಡಿ ಒಳ್ಳೆ ನಮ್ಮ ಅಕ್ಕಗೆ ಪಾಳೆ ಹೋಗ್ತದ.
ಹೌದು. ಹಾಂ. ಹೋಗ್ತದ್ರಿಪ್ಪ ಅಕ್ಕನ ಬಳಗಕ್ಕ.
ಮುಂದಿನ ಸಂಜೆ ಹೆಂಗ ನಮ್ಮ ಅಕ್ಕ ಮಾತಾಡ್ತಾಳ ಮತ್ತ ನಮ್ಮ ಶಿವನ ಮಾತಾರ ಯಾವ ರೀತಿ ಮಾತಾಡ್ತಾನ ತಿಳ್ಕೊಂಡು ನಾಲ್ಕು ನೋಡಿ ಕ್ಯಾಲೆ ಹಾಡಿ ಅರಬಟ್ಟ ಕಲಾವಿದ್ರು ಪಾಳೆ ಹೋಗ್ತದ. ಸಭಾ ಶಾಂತತೆಯನ್ನು ಕಾಪಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
DJ Shantabai.
ಅದಕ್ಕೆ.